ಇಲ್ಲಿ ಬಂದಿರುವಂಥ ಎಲ್ಲ ಜ್ಯೋತಿಷ್ಯ ಆಸಕ್ತರಿಗೂ ನನ್ನ ನಮಸ್ಕಾರಗಳು. ಸೊ ನಾನು ಕೆ ಪಿ ಜ್ಯೋತಿಷ್ಯವನ್ನು ಸುಮಾರು ಒಂದು ಹದಿನೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಟೂ ತೌಸಂಡ್ ಟೆನ್ನಿಂದ ಕಳೆದ ಒಂದು ಐದು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತರಿಂದ ಆ್ಯಕ್ಚುಲಾಗಿ ಸೊ ಬ್ರಹ್ಮ ವೇದ್ ಗುರುಕುಲ ಅಂತ ಹೇಳಿ ಸೊ ನಮ್ಮದು ಒಂದು ಸಂಸ್ಥೆ ಮಾಡಿಕೊಂಡು ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರನ್ನು ಕೆ ಪಿ ಜ್ಯೋತಿಷ್ಯದ ಮುಖಾಂತರ ನಾವು ಜ್ಯೋತಿಷ್ಯವನ್ನು ಹೇಳ್ಕೊಟ್ಟಿದ್ದೀವಿ. ಸೊ ಇವತ್ತು ನನ್ನ ವಿಚಾರ ಏನು ಅಂತಂದರೆ, thank you. So ಇವತ್ತು ಇದು ಕೆ ಪಿ ಜ್ಯೋತಿಷ್ಯ ಅಥವಾ ಇದು ಪರಶರ ಶಾಸ್ತ್ರ ಅಥವಾ ಕೆ ಪಿ ಜ್ಯೋತಿಷ್ಯ ಒಳ್ಳೇದು ಅಥವಾ ಪರಶರ ಶಾಸ್ತ್ರ ಇಲ್ಲ, ಆ ಥರದ ಬಗ್ಗೆ ಯಾವುದೂ ಟಾಪಿಕ್ಗಳನ್ನು ಮಾತಾಡ್ತಾ ಇಲ್ಲ. ಸೊ ಏನು ವಿಚಾರ ಅಂತಂದರೆ, ನಮ್ಮ ಹತ್ರ ಬರುವಂಥ ಕ್ಲೈಂಟ್ಸ್ಗೆ first thing sir P P T ಹಾಕಿ ಸರ್. ಸೊ ನಮ್ಮ ಹತ್ರ ಬರುವಂಥ ಕ್ಲೈಂಟ್ಸ್ಗೆ ಬೇಕಾಗಿರೋದು ಏನು ಅಂತಂದರೆ, ನೀವು ಯಾವ ಪದ್ಧತಿಯಿಂದ ನೀವು ಪ್ರೆಡಿಕ್ಷನ್ಸ್ ಕೊಡ್ತಾ ಇದ್ದೀರಾ ಅನ್ನೋದು ಬೇಡ. ಅವ್ರಿಗೆ ಬೇಕಾಗಿರೋದೇನು ಫಲ. ನನ್ನ ಜಾತಕದ ಮುಖಾಂತರ ನನಗೆ ಯಾವ ರೀತಿಯಾಗಿರುವಂಥ ಫಲ ಇದೆ, ನಾನು ಏನು ಮಾಡಿದ್ರೆ ನನ್ನ ಜೀವನದಲ್ಲಿ ಮುಂದೆ ಬರ್ತೇನೆ, ಕರೆಕ್ಟ್ ತಾನೇ? ಇದೇ ತಾನೇ ಬೇಕಾಗಿರೋದು ಆ್ಯಕ್ಚುಲಾಗಿ. ಇದು ಬಿಟ್ಟು ಬೇರೆ ಏನಾದ್ರು ಬೇಕಾ ಅವ್ರಿಗೆ? ಏನು ಬೇಡ ಆ್ಯಕ್ಚುಲಾಗಿ, ರೈಟಾ sir? P P T. So ಸಾಕು ಸರ್, ನನ್ನ ಫೋಟೋ ನೋಡೋ ಮೇಲೆ ಬೇಜಾರು ಮಾಡ್ಕೊಂಬಿಟ್ಟಾರೆ ಎಲ್ಲರೂ. ಓಕೆ ರೈಟ್. ಸೊ ಫಸ್ಟು ಏನು ಮಾಡಿ ಅಂತಂದರೆ, ಮೊಬೈಲ್ ಓಪನ್ ಮಾಡಿ, ಮೊಬೈಲಲ್ಲಿ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಬ್ರಹ್ಮ ವೇದ್ ಕೆ ಪಿ ಅಸ್ಟ್ರಾಲಜಿ ಅನ್ನೋ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು ನಾಳೆ ಸಂಜೆವರೆಗೂ ಆ್ಯಕ್ಚುಲಾಗಿ ಅನ್ಲಿಮಿಟೆಡ್ ಹಾರೋಸ್ಕೋಪ್ಸ್, ಅನ್ಲಿಮಿಟೆಡ್ ಇದು ಫ್ರೀ ಆಗಿರುತ್ತೆ ಆ್ಯಕ್ಚುಲಾಗಿ. ಸೊ ನಾಳೆ ಸಂಜೆ ರಾತ್ರಿ ಮೇಲೆ ಇದು ಲಾಕ್ ಆಗಿಬಿಡುತ್ತೆ. ಬಟ್ ಆದರೆ ಈಗ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಿಮ್ಮ ಜಾತಕವನ್ನು ನೀವೇ ನೋಡ್ಕೊಳ್ಬಹುದು ಆ್ಯಕ್ಚುಲಾಗಿ. ನಾನು ಹೇಳ್ಕೊಡುವಂಥ ವಿಚಾರದಲ್ಲಿ ನೀವು ನಿಮ್ಮ ವಿಚಾರವನ್ನು, ನಿಮ್ಮ ಜನ್ಮ ಜಾತಕವನ್ನು ಹಾಕಿಟ್ಕೊಂಡಿರಿ. ಯಾರ್ದು ಟೈಮ್ ಕರೆಕ್ಟಾಗಿದೆಯೋ ಅವ್ರದ್ದು ಹಾಕೊಳ್ಳಿ. ಟೈಮ್ ಕರೆಕ್ಟಾಗಿ ಯಾರ್ದಿದೆಯೋ ಅವ್ರದ್ದು ಹಾಕೊಳ್ಳಿ. ಟೈಮ್ ಕರೆಕ್ಟಾಗಿ ಇಲ್ಲ ಅನ್ನೋರು ನಿಮಗೆ ಗೊತ್ತಿರೋರ ಜಾತಕಗಳನ್ನು ಹಾಕೊಳ್ಳಿ. ಮತ್ತು ಕೆಲವೊಂದು ಸ್ಮಾಲ್ ಸೆಟ್ಟಿಂಗ್ಸ್ ಇದೆ, ಆ ಸೆಟ್ಟಿಂಗ್ಸನ್ನು ಮಾಡ್ಕೋಬೇಕಷ್ಟೇ, ಓಕೆನಾ? ಸೊ ನಿಮ್ಮ ಜನ್ಮ ಜಾತಕವನ್ನು ಹಾಕೊಂಡೇ ಇವತ್ತು ನಿಮಗೆ ಪಾಠವನ್ನು ಮಾಡ್ತೇನೆ ಆ್ಯಕ್ಚುಲಾಗಿ. ಸೊ ಇದು ಹೇಗೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ತೀರಾ sir. Next slide sir. So app ಹೆಸರು ಬಂದು ಬ್ರಹ್ಮ ವೇದ್ ಗುರುಕುಲ ಅಂತ ಹೇಳಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದಾದಮೇಲೆ ಪ್ರಿಫರೆನ್ಸ್ಗೆ ಹೋಗಿ, ಪ್ರಿಫರೆನ್ಸ್ಗೆ ಹೋದ್ಮೇಲೆ ಅಲ್ಲಿ ಲ್ಯಾಂಗ್ವೇಜ್ ಇರುತ್ತೆ, ಕನ್ನಡ ಹಾಕೊಳ್ಳಿ. ಕನ್ನಡ ಆದಮೇಲೆ ಲಾಸ್ಟಲ್ಲಿ ಬನ್ನಿ, some additional setting in progression and cuspal significators ಅಂತ ಇದೆ. ಅದರಲ್ಲಿ ಎರಡು ಮಾತ್ರ ಆನ್ ಮಾಡಿಕೊಂಡು ಅಲ್ಲಿ ರೆಡ್ ಕಲರ್ ಮಾರ್ಕ್ ಮಾಡಿದೀನಿ ನೋಡಿ, ಟಿಕ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿ, ಸೆಟ್ಟಿಂಗ್ ಸೆಟ್ ಆಗುತ್ತೆ. ಓಕೆ, ಬ್ರಹ್ಮ ವೇದ್ ಗುರುಕುಲ ಅಂತ ಹೇಳಿ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ.
Okay, so install ಆದಮೇಲೆ ಬ್ರಹ್ಮವೇದ್ ಕೆ ಪಿ ಅಸ್ಟ್ರಾಲಜಿ ಅಂತ ಇರುತ್ತೆ. ಓಕೆನಾ? ಈಗ ಆಲ್ರೆಡಿ ಇರೋರು ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಯಾಕೆಂದರೆ ಸುಮಾರು ಜನ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ, ಸೊ ಅದರಿಂದ. ಓಕೆ ಸರಿ, ಹಿಂದೆ ಬನ್ನಿ ಸರ್, ಒಂದೇ ಒಂದು ನಿಮಿಷ. ರೈಟ್, ಪ್ರಿಫರೆನ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಆ ಪ್ರಿಫರೆನ್ಸ್ಗೆ ಹೋಗಿ ಪ್ರಿಫರೆನ್ಸಲ್ಲಿ ಲ್ಯಾಂಗ್ವೇಜ್ ಇರುತ್ತೆ, ಕನ್ನಡ ಹಾಕ್ಬಿಡಿ ಫಸ್ಟು. ಐನಾಂಶ ಏನು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ನಾವು ಯೂಸ್ ಮಾಡುವಂಥ ಐನಾಂಶ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಅದರಿಂದ ಅದಾದಮೇಲೆ ಕೆಳಗಡೆ ಲಾಸ್ಟಲ್ಲಿ ಸೆಟ್ಟಿಂಗ್ಸ್ ಬಂದರೆ moon progression in cuspal significators ಮತ್ತು ಯೂಸ್ ಸೋರ್ಸ್ ಪ್ಲಾನೆಟ್, ಈ ಎರಡನ್ನು ಮಾತ್ರ ಆನ್ ಮಾಡಿ ಇಟ್ಕೊಂಡು ಟಿಕ್ ಮಾರ್ಕ್ ಮೇಲೆ ಪ್ರೆಸ್ ಮಾಡಿ ಸೆಟ್ಟಿಂಗ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ನಿಮ್ಮ ಹತ್ರ ಇರಲಿ. ಈಗ ನೆಕ್ಸ್ಟ್ ಸ್ಲೈಡ್ ಸರ್. ಸರ್ ಇವಾಗ ನೋಡಿ, ಈ ರಾಶಿ ನವಾಂಶವನ್ನ ಇಟ್ಟು ನೀವು ಎಲ್ಲರೂ ಕೂಡ ಇವತ್ತು ಯಾರ್ಯಾರೆಲ್ಲ ಇಲ್ಲಿದ್ದೀರೋ ಅವರು ಈ ಥರದೊಂದು ಚಾರ್ಟನ್ನ ನೋಡೇ ನೋಡಿರ್ತೀರ, ನೋಡಿಲ್ದಿರೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಶಿ ನವಾಂಶನ ಇಟ್ಟು ಯಾರಾದರೂ ಒಂದು ಫಲ ಹೇಳೋದಕ್ಕಾಗುತ್ತಾ ಅಂತ ಕೇಳಿದ್ರೆ ಆ್ಯಕ್ಚುಲಾಗಿ ಇದು ಬಿಟ್ಟು ಹೇಳೋದಕ್ಕೆ ಆಗೋದೇ ಇಲ್ಲ, ಇದು ಬೇಕೇ ಬೇಕು. ಬಟ್ ಆದರೆ ಇಲ್ಲಿಂದ ಏನಾಯಿತು ಅಂತಂದರೆ ಒಂದು ಸ್ವಲ್ಪ ವ್ಯತ್ಯಾಸ ಆಯ್ತು ಅಷ್ಟೇ. ಸೊ ಮೂಲ ಏನು ಅಂತಂದರೆ ಪರಾಶರ ಶಾಸ್ತ್ರನೇ, ನಮ್ಮ ಮೂಲ ಬದಲಾಗಿಲ್ಲ, ಇಲ್ಲಿ ಏನೂ ಕೂಡ ಬದಲಾಗಿಲ್ಲ ಆ್ಯಕ್ಚುಲಾಗಿ. ಬಟ್ ಸ್ವಲ್ಪ ಕ್ಯಾಲ್ಕುಲೇಷನ್ ವ್ಯತ್ಯಾಸಗಳಾಗಿದೆ. ಸೊ ಅದರಿಂದ ಇವತ್ತು ನಾವು ಈ ಜ್ಯೋತಿಷ್ಯವನ್ನು ತಿಳ್ಕೊಳ್ತಾ ಇದ್ದೀವಿ. ಸೊ ಈಗ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಯಾವುದೇ ಒಂದು ಜಾತಕವನ್ನು ತಗೊಂಡ್ರೆ ಆ್ಯಕ್ಚುಲಾಗಿ ಈಗ ಉದಾಹರಣೆಗೆ ಇವ್ರಿಗೆ ಗುರುದಶೆ ಶುಕ್ರಭುಕ್ತಿ ನಡೀತಾ ಇದೆ ಅಂತಂದ್ರೆ, ಈಗ ಉದಾಹರಣೆಗೆ ಶುಕ್ರಭುಕ್ತಿ ಎರಡನೇ ಭಾವಾಧಿಪತಿ ಮತ್ತು ಒಂಬತ್ತನೇ ಭಾವಾಧಿಪತಿ ಹತ್ತರಲ್ಲಿ ಇದ್ದಾನೆ ಅನ್ನೋದ್ರ ಮೇಲಿಂದ ಪ್ರೆಡಿಕ್ಷನ್ಸ್ ಮಾಡ್ತೀವಿ, ಕರೆಕ್ಟ್ ತಾನೆ? ಬಟ್ ಆದ್ರೆ ಇಲ್ಲಿಂದ ಸ್ವಲ್ಪ ವ್ಯತ್ಯಾಸ ಆಯ್ತು. ಅದು ಏನು ವ್ಯತ್ಯಾಸ ಆಯ್ತು ಅಂತಂದ್ರೆ, ಗ್ರಹ ತಾನಿರುವಂಥ ಜಾಗವನ್ನ ಫಲವನ್ನ ಕೊಡೋದಿಲ್ಲ, ಗ್ರಹ ತಾನಿರುವಂಥ ನಕ್ಷತ್ರ ನಕ್ಷತ್ರಾಧಿಪತಿನ ಫಲವನ್ನ ಕೊಡುತ್ತೆ ಅಂತ ಕೆ ಎಸ್ ಕೃಷ್ಣಮೂರ್ತಿಯವರು ತಗೊಂಡ್ರು. ಅಲ್ಲಿಂದ ಬರೀ ಅಷ್ಟು ಮಾತ್ರನೇ ಹೇಳಿದ್ರ ಅಂತ ಕೇಳಿದ್ರೆ ಇಲ್ಲ, ಆಕ್ಚುಲ್ ಆಗಿ ಗ್ರಹ ತಾನಿರುವಂಥ ನಕ್ಷತ್ರ ಮತ್ತು ಉಪ ಅಧಿಪತಿನ ಫಲವನ್ನ ಸೇರಿಸಿ ಕೊಡುತ್ತೆ ಅನ್ನೋದನ್ನ ತಗೊಂಡ್ರು. ಈ ಉಪ ಅಧಿಪತಿ ಏನು ಅಥವಾ ಸಬ್ಲಾರ್ಡ್ ಅಂದ್ರೆ ಏನು ಅಂತ ಗೊತ್ತಿಲ್ಲದರು ಸಿಂಪಲ್ ಆಗಿ ಒನ್ ಲೈನ್ ಅಲ್ಲಿ ಹೇಳ್ತೀನಿ, ಯಾಕಂದ್ರೆ ಬೇಸಿಕ್ಸ್ಗೆ ಹೋದ್ರೆ ಪ್ರಿಡಿಕ್ಷನ್ ಮಾಡೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಸೊ ಅದರಿಂದ ಈ ಉಪ ಅಧಿಪತಿ ಅಂದ್ರೆ ಏನು ಅಂತಂದ್ರೆ, ಈಗ ಯಾವ್ದಾದ್ರೂ ಒಂದು ಗ್ರಹ, ಈಗ ಶುಕ್ರ ಗ್ರಹ ಅಂತ ತಗೊಂಡ್ರೆ ಶುಕ್ರ ಗ್ರಹ ಒಂದು ನಕ್ಷತ್ರ, ಶುಕ್ರ ಒಂದು ನಕ್ಷತ್ರದಲ್ಲಿ ಕೂತಿರ್ಬೇಕು. ಈಗ ಶುಕ್ರ ಗ್ರಹ ಆರುದ್ರ ನಕ್ಷತ್ರದಲ್ಲಿ ಕೂತಿದೆ ಅಂತ ಇಟ್ಕೊಳ್ಳೋಣ. ಸೊ ಆರುದ್ರ ನಕ್ಷತ್ರದ ಅಧಿಪತಿ ಯಾರು? ರಾಹು. ಸೊ ಈಗ ಆ ರಾಹು ಗ್ರಹನ ಇನ್ನೂ ಒಂಬತ್ತು ಭಾಗಗಳಾಗಿ ಮಾಡೋದನ್ನ ನಾವು ಸಬ್ಲಾರ್ಡ್ ಅಂತ ಕರಿತೀವಿ. ಅದನ್ನ ವಿಂಶೋತ್ತರಿ ದಶಾ ಸಿಸ್ಟಮ್ ಪ್ರಕಾರ ಮಾಡಿದರೆ. Next slide. So ಈಗ ಸುಮ್ಮನೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ನೋಡಿ. ಒಂದು ರಾಶಿ ಮೂವತ್ತು ಡಿಗ್ರಿ, ಒಂದು ನಕ್ಷತ್ರ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಅದನ್ನ ಒಂಬತ್ತು ಭಾಗಗಳಾಗಿ ಮಾಡಿದಾಗ ಒಂಬತ್ತು ಸಬ್ಲಾರ್ಡ್ಗಳು ಬರುತ್ತೆ. ಇದು ವಿಂಶೋತ್ತರಿ ದಶಾ ಸಿಸ್ಟಮ್ ಪ್ರಕಾರ ಮಾಡಿರೋದು. ತುಂಬಾ ಕ್ಯಾಲ್ಕುಲೇಷನ್ ಒಳಗೆ ಹೋಗೋದು ಬೇಡ ಆಕ್ಚುಲ್ ಆಗಿ, right sir? Next next ನೆಕ್ಸ್ಟ್, ಇದೆಲ್ಲ ಕ್ಯಾಲ್ಕುಲೇಷನ್ಸು, ತುಂಬ ಟೈಮ್ ಇದ್ರೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ, ಬಟ್ ಇಲ್ಲ. Next next next, right. So ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ ಕೆ ಪಿ ಜ್ಯೋತಿಷ್ಯದಲ್ಲಿ. ಸೊ ಈ ಸೂತ್ರಗಳನ್ನ ಹೇಳ್ತೀನಿ, ಒಂದು ಎರಡು ಸೂತ್ರಗಳನ್ನ, ಪೂರ್ಣ ಸೂತ್ರ ಹೇಳೋದಕ್ಕೆ ಟೈಮ್ ಇಲ್ಲ. ಸೊ ಅದರಿಂದ ಸೊ ಇಲ್ಲಿ ಲಗ್ನ ಭಾವ ಯಾವ ಭಾವವನ್ನು ಕೆಡಿಸೋದಿಲ್ಲ ಅಂತ ಕರಿತೀವಿ. ಇದು ಲಗ್ನ ಭಾವದ ಸೂತ್ರ. ಸೊ ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ, ಇರುವಂತ ಹನ್ನೆರಡು ಭಾವಗಳಲ್ಲಿ ಇಲ್ಲಿ ಎರಡು ಕೊಟ್ಟಿದ್ದೀನಿ ನೋಡಿ, ಗುಡ್ ಬ್ಯಾಡ್ ಅನ್ನೋದು ಕೊಟ್ಟಿದ್ದೀನಿ. ಗುಡ್ ಬ್ಯಾಡ್ ಅನ್ನೋದು ಎಲ್ಲ ಒಳ್ಳೇದೇನೆ, ಬಟ್ ಇದನ್ನ ಯಾವ ರೀತಿ ನೋಡ್ಬೇಕು ಅನ್ನೋದನ್ನ ಹೇಳ್ತೇನೆ. ಈಗ ಇಲ್ಲಿ ಹನ್ನೆರಡು ಭಾವಗಳಿದೆ. ಈ ಹನ್ನೆರಡು ಭಾವಗಳಲ್ಲಿ ಲಗ್ನ ಭಾವದ ಕಾರಕತ್ವಗಳು ಏನೇನು ಅಂತ ಕೇಳಿದ್ರೆ, ಮಿಕ್ಕಿರುವಂತ ಹನ್ನೊಂದು ಭಾವದಲ್ಲಿರುವಂತ ಕಾರಕಗಳು ಲಗ್ನದಲ್ಲಿದೆ. ಕರೆಕ್ಟ್ ತಾನೆ? ಯಾಕೆ ಹೇಳಿ? ಎಲ್ಲವನ್ನ ಅನುಭವಿಸೋದು ಯಾರು? ಲಗ್ನ. ಲಗ್ನ ಅಂದ್ರೆ ಯಾರು? ನಾನು. ನನ್ನ ಜಾತಕ ನೋಡ್ತಾ ಇದ್ರೆ ನಾನು, ನಿಮ್ಮ ಜಾತಕ ನೋಡ್ತಾ ಇದ್ರೆ ನೀವು. ಕರೆಕ್ಟ್ ತಾನೆ? ಸೊ ಎಲ್ಲವನ್ನ ಅನುಭವಿಸೋದು ಯಾರು? ಇವತ್ತು ಹಣ ಇದ್ರೆ ಅನುಭವಿಸೋದು ಯಾರು? ನಾನು. ಪ್ರೀತಿ, ಪ್ರೇಮ, ಮಗು, ಮದುವೆ, ಜೀವನ ಯಾವುದನ್ನೇ ತಗೊಳ್ಳಿ, ಕಷ್ಟ ಸುಖ ಎಲ್ಲವನ್ನ ಅನುಭವಿಸೋದು ಯಾರು? ಲಗ್ನ. ಸೊ ಲಗ್ನ ಯಾವ ಭಾವಗಳನ್ನು ಕೆಡಿಸೋದಿಲ್ಲ ಅನ್ನೋದು ಸೂತ್ರ, ಮೊದಲನೇ ಸೂತ್ರ ಅದು. ಎರಡನೇ ಸೂತ್ರ ಏನು ಅಂತಂದ್ರೆ, ಎಂಟು ಹನ್ನೆರಡು ಫ್ರಮ್ ಭಾವ, ಅಂದ್ರೆ ಭಾವದಿಂದ ನೋಡುವಂಥದ್ದು ಅಂತ ಅರ್ಥ. ಸೊ ಇದು ಯಾವುದು ಹೊಸ ಸೂತ್ರಗಳಲ್ಲ, ಇದು ಯಾವುದು ಕೂಡ ನಾವು ಮಾಡಿದ್ದಲ್ಲ, ಇದು ಯಾವುದು ಕೂಡ ಇಲ್ಲ, ಇದು ಹಳೆ ಸೂತ್ರಗಳು ಆಕ್ಚುಲ್ ಆಗಿ. ಓಕೆ, ಇದರ ಅರ್ಥ ಏನು ಅಂತಂದ್ರೆ, ಪ್ರಶ್ನೆ ಕೇಳೋ ಭಾವದಿಂದ ಇದನ್ನ ಬರ್ಕೊಳ್ಳಿ, ಇದನ್ನ, ಈ ಸೂತ್ರವನ್ನ, ಯಾಕೆಂದ್ರೆ ಇದು ನಿಮ್ಗೆ ಅರ್ಥ ಆಗ್ಬೇಕು. ಈ ಸೂತ್ರ ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ಭಾವದಿಂದ ಅಥವಾ ಯಾವ ಭಾವದಿಂದ ನೀವು ಪ್ರಶ್ನೆಯನ್ನ ನೋಡ್ತಾ ಇದ್ದೀರೋ ಆ ಭಾವದಿಂದ ಬರುವಂತ ಎಂಟು ಹನ್ನೆರಡು ಆ ಭಾವದ ಕಾರಕಗಳನ್ನ ಕೆಡಿಸುತ್ತೆ. ಅರ್ಥ ಆಯ್ತಾ? ಮತ್ತೆ ಹೇಳ್ತೀನಿ ನೋಡಿ, ಯಾವ ಭಾವದಿಂದ ನೀವು ನೋಡ್ತಾ ಇದ್ದೀರಾ, ಈಗ ಎರಡನೇ ಭಾವದಿಂದ ನೋಡ್ತಾ ಎರಡನೇ ಭಾವದಿಂದ ಬರುವಂತ ಎಂಟು ಹನ್ನೆರಡು, ಆರನೇ ಭಾವದಿಂದ ನೋಡ್ತಾ ಇದ್ರೆ ಆರನೇ ಭಾವದಿಂದ ಬರುವಂತ ಎಂಟು ಹನ್ನೆರಡು. ಸೊ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎಂಟು ಹನ್ನೆರಡು ಆ ಭಾವದ ಕಾರಕಗಳನ್ನ ಕೆಡಿಸುತ್ತೆ ಅನ್ನೋದು ಕೆ ಪಿ. ಇದು ಕೆ ಪಿ ಸೂತ್ರಗಳು. ಓಕೆ, ಅದೇ ರೀತಿ ಲಗ್ನದಿಂದ ಬರುವಂತ ಎಂಟು ಹನ್ನೆರಡು ಅಂತ ಕರಿತೀವಿ. ಲಗ್ನದಿಂದ ಬರುವಂತ ಎಂಟು ಹನ್ನೆರಡು ಆ ಭಾವದ ಕಾರಕಗಳನ್ನ ಕೆಡಿಸಿ ಆ ಭಾವದ ಕಾರಕಗಳನ್ನ ಆ ಜಾತಕರಿಗೆ ಅನುಭವಿಸೋ ಯೋಗವನ್ನ ಕೊಡೋದಿಲ್ಲ ಅಂತ ಕರಿತೀವಿ. ಈ ಎರಡೇ ಸೂತ್ರನ ಇಟ್ಕೊಂಡು ನೀವು ತುಂಬಾ ವಿಚಾರಕಗಳನ್ನ ನೋಡಬಹುದು. ಓಕೆ, ಸೊ ಈಗ ಇಲ್ಲಿ ನೋಡಿ, ತುಂಬಾ ಸಿಂಪಲ್ ಆಗಿ ಅಷ್ಟು ವಿಚಾರಕಗಳನ್ನ ಇಲ್ಲಿ ಎರಡೇ ಕಾಂಬಿನೇಷನ್ ಅಲ್ಲಿ ಹಾಕ್ಬಿಟ್ಟಿದ್ದೀನಿ, ಗುಡ್ ಬ್ಯಾಡ್ ಅನ್ನೋ ಕಾಂಬಿನೇಷನ್. ಸೊ ಇದು ಹೆಂಗ್ ಅರ್ಥ ಮಾಡ್ಕೋಬೇಕು ನೀವು ಅಂತಂದ್ರೆ, ಯಾವುದೇ ಭಾವದಿಂದ ಅಥವಾ ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಒಳ್ಳೇದು. ಪ್ರಶ್ನೆ ಕೇಳೋ ಭಾವದಿಂದ ಬರುವಂತ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಕೆಟ್ಟದ್ದು. ಇಷ್ಟೇ, ವೆರಿ ಸಿಂಪಲ್. ಈಗ ನೆಕ್ಸ್ಟ್ ಸ್ಲೈಡ್ಗೆ ಹೋಗಿ ಸರ್.
ಕಾರಕಗಳು. ಹಾ ಸಿ ಕಾರಕಗಳು ಅಂತ ಬಂದ್ರೆ ಎರಡು ತರದ ಕಾರಕತ್ವಗಳಿದೆ. ಈ ಕಾರಕತ್ವಗಳು ಗೊತ್ತಿಲ್ಲದೆ ನಾವೇನಾದ್ರೂ ಜ್ಯೋತಿಷ್ಯದಲ್ಲಿ ಸಾಧನೆ ಮಾಡೋದಕ್ಕಾಗತ್ತಾ ಅಥವಾ ತಿಳ್ಕೊಳ್ಳೋದಕ್ಕಾಗತ್ತಾ ಅಥವಾ ಒಂದು ಜಾತಕದ ಫಲ ವಿಶ್ಲೇಷಣೆ ಮಾಡೋಕ್ಕಾಗತ್ತಾ ಅಂದ್ರೆ ಆಗಲ್ಲ. ಯಾರಾದ್ರೂ ಹೇಳ್ತೀರಾ ಕಾರಕಗಳಿಲ್ಲದೆ ನಾವು ಜ್ಯೋತಿಷ್ಯ ನೋಡ್ಬೋದು ಅಂತ? ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ಅಲ್ಲಿ ಎರಡು ತರ ಕಾರಕತ್ವಗಳಿದೆ, ಒಂದು ಭಾವಕಾರಕ, ಒಂದು ಗ್ರಹಕಾರಕ. ಇದನ್ನ ತಿಳ್ಕೊಳ್ಳೋದು ಬಹಳ ಕಷ್ಟ, ಆದ್ರೆ ಈಸಿ. ಕಷ್ಟ ಈಸಿ ಎರಡು ಯಾಕಪ್ಪ ಅಂತಂದ್ರೆ, ಸಿ ಇವತ್ತು ಒಂದು ಭಾವ ಅಥವಾ ಒಂದು ಗ್ರಹ ಅಂತ ತಗೊಂಡ್ರೆ ಲಕ್ಷ ಕೋಟಿ ಕಾರಕಗಳಿದೆ ಅಲ್ಲಿ. ಅದಷ್ಟು ತಿಳ್ಕೊಳಕ್ ಆಗುತ್ತಾ ಅಂದ್ರೆ ಕೇಳಿದ್ರೆ ಆಗಲ್ಲ. ಅದಕ್ಕೆ ಒಂದು ಸೂತ್ರ ಇದೆ ಆಕ್ಚುಲಿ. ಅದೇನು ಅಂದ್ರೆ ಎಲ್ಲಾ ಕ್ಲಾಸಲ್ಲೂ ಹೇಳ್ತೀನಿ, ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ. ದಿನನಿತ್ಯ ನಾವು ನೋಡೋ ವಿಚಾರ, ಮಾತಾಡೋ ವಿಚಾರ, ಕೇಳಿಸ್ಕೊಳ್ಳೋ ವಿಚಾರಗಳನ್ನ ಯಾವ ಭಾವಕ್ಕೆ ಸೇರುತ್ತೆ, ಯಾವ ಗ್ರಹಕ್ಕೆ ಸೇರುತ್ತೆ, ಕರೆಕ್ಟ್ ತಾನೆ? ಈಗ ಒಂದು ಭಾವ ಅಥವಾ ಒಂದು ರಾಶಿ ಅಂತ ತಗೊಂಡ್ರೆ ಆಕ್ಚುಲ್ ಆಗಿ ಅದರಲ್ಲಿ ಹತ್ತು ಕಾರಕಗಳನ್ನು ತಿಳಿದಿಟ್ಕೊಂಡಿರಿ. ಒಂದು ಗ್ರಹದಲ್ಲಿ ಒಂದು ಹತ್ತು, ಭಾವದಲ್ಲಿ ಒಂದು ಹತ್ತು, ರೈಟ್? ಸೊ ಅವಾಗ ಈಸಿಯಾಗಿ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡ್ಬಿಡ್ಬೋದು. ನೆಕ್ಸ್ಟ್ ಸಿ ಈಗ ಭಾವಕಾರಕಗಳನ್ನ ಎರಡು ಭಾಗಗಳಾಗಿ ಮಾಡ್ತೀವಿ. ಒಂದು ಇನ್ನರ್ ಲೈಫ್, ಒಂದು ಔಟರ್ ಲೈಫ್. ಇನ್ನರ್ ಲೈಫ್ ನಂಬರ್ಗಳು ಒಂದು ಮೂರು ಐದು ಏಳು ಹನ್ನೊಂದು, ಔಟರ್ ಲೈಫ್ ಭಾವಗಳು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು, ರೈಟ್? ನೆಕ್ಸ್ಟ್ ಅದನ್ನ ಇನ್ನೂ ಎರಡು ಭಾಗಗಳಾಗಿ ಮಾಡ್ತೀವಿ. ಅದನ್ನ ತ್ರಿಕೋಣ ಭಾವಗಳು ಅಂತ ಕರಿತೀವಿ. ಸೊ ಇದು ನಿಮ್ಗೆಲ್ಲ ಗೊತ್ತಿರತ್ತೆ. ನೆಕ್ಸ್ಟ್ ರೈಟ್, ಸೊ ಇಲ್ಲಿದೆ ನೋಡಿ ಆಕ್ಚುಲ್ ಆಗಿ ಒಂದು ಪ್ರಶ್ನೆಯನ್ನ ಯಾವ ರೀತಿ ನಾವು ನೋಡ್ಬೇಕು ಅಂತ. ಓಕೆ, ಈಗ ನಿಮ್ಮ ಹತ್ರ ಎಲ್ಲರ ಹತ್ರನ ಆ್ಯಪ್ ಇದೆ ಆಕ್ಚುಲ್ ಆಗಿ, ರೈಟ್? ಸೊ ಈಗ ಮದುವೆ ಅನ್ನೋ ಒಂದು ಪ್ರಶ್ನೆನ ತಗೊಳ್ಳೋಣ. ಓಕೆ, ಸೊ ಎಲ್ಲರ ಹತ್ರನ ಆ್ಯಪ್ ಇದೆ. ಇವಾಗ ಮದುವೆ ಅನ್ನೋ ಒಂದು ಪ್ರಶ್ನೆನ ತಗೊಂಡ್ರೆ ಈಗ ಮೊದಲು ನಾವು ನೋಡ್ಬೇಕಾಗಿರೋದು ಏನು ಅಂತಂದ್ರೆ, ಪ್ರಶ್ನೆನ ಸೂತ್ರ ಏನ್ ಹೇಳುತ್ತೆ ಅಂದ್ರೆ, ಪ್ರಶ್ನೆಗೆ ಸಂಬಂಧಪಟ್ಟಿರುವಂತ ಭಾವವನ್ನು ನಾವು ನೋಡ್ಬೇಕು. ಈಗ ಮದುವೆಗೆ ಸಂಬಂಧಪಟ್ಟಿರುವಂತ ಭಾವ ಯಾವುದು? Seventh house. ಏಳನೇ ಭಾವದಿಂದ ಬರುವಂತ ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಒಳ್ಳೆಯದು, ಕರೆಕ್ಟ್ ತಾನೆ? ಈಗ ಒಳ್ಳೇದು ಅಂತ ಹೇಳಿದ್ಮೇಲೆ ಏಳನೇ ಭಾವದಿಂದ ಬರುವಂತ ಒಂದನೇ ಭಾವ ಯಾವುದು? ಏಳನೇದೇ, ಕರೆಕ್ಟ್. ಏಳನೇ ಭಾವದಿಂದ ಬರುವಂತ ಮೂರನೇ ಭಾವ ಯಾವ್ದು ಅವಾಗ? ಒಂಬತ್ತು. ಹತ್ತು ಹೆಂಗ್ ಬರುತ್ತೆ? ಒಂಬತ್ತು. ಹಾ, ಏಳನೇ ಭಾವದಿಂದ ಬರುವಂತ ಐದನೇ ಭಾವ ಯಾವುದು? ಹನ್ನೊಂದು. ಏಳನೇ ಭಾವದಿಂದ ಬರುವಂತ ಏಳನೇ ಭಾವ ಒಂದು, ಲಗ್ನ. ಏಳನೇ ಭಾವದಿಂದ ಬರುವಂತ ಒಂಬತ್ತನೇ ಭಾವ ಮೂರು. ಏಳನೇ ಭಾವದಿಂದ ಬರುವಂತ ಐದನೇ ಭಾವ ಹನ್ನೊಂದನೇ ಭಾವ ಐದು. ಸೊ ಈ ಎಲ್ಲಾ ಭಾವಗಳು ಒಳ್ಳೆಯದು. ಸೊ ಮದುವೆ ಜೀವನಕ್ಕೆ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಏಳನೇ ಭಾವಕ್ಕೆ ಅದ್ರಲ್ಲಿ ನಾವು ಹೇಳ್ತಾ ಏನ್ ನೋಡಿ, ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಅಂತ ಒಂದು ಟ್ಯಾಬ್ ಇರುತ್ತೆ. ಓಕೆ, ಅಲ್ಲಿಗೆ ಹೋಗಿ ಏಳನೇ ಭಾವಕ್ಕೆ ಈ ರೀತಿ ಏನಾದರೂ ಕಾಂಬಿನೇಷನ್ಸ್ ಇದ್ರೆ ಮದುವೆ ಜೀವನದಲ್ಲಿ ಏನು ಸಮಸ್ಯೆ ಇಲ್ಲ. ಇದು ಇಷ್ಟು ಮಾತ್ರ ಅಲ್ಲ, ಪ್ರಶ್ನೆಗೆ ಸಂಬಂಧಪಟ್ಟಿರುವಂತ ಗ್ರಹವನ್ನ ನಾವು ನೋಡ್ಬೇಕು ನೆಕ್ಸ್ಟ್.
ಹುಡುಗನ ಜಾತಕ ಆದ್ರೆ ಶುಕ್ರಗ್ರಹನ ತಗೊಳ್ತೀವಿ, ಹುಡುಗಿ ಜಾತಕ ಆದ್ರೆ ಕುಜಗ್ರಹನ ತಗೊಳ್ತೀವಿ. ಕುಜನೋ ಅಥವಾ ಶುಕ್ರನೋ ಈ ರೀತಿ ಒಂದು ಮೂರು ಏಳು ಹನ್ನೊಂದಕ್ಕೆ ಕನೆಕ್ಟಿವಿಟಿ ಇದ್ದರೆ ಮದುವೆ ಜೀವನದಲ್ಲಿ ಸಮಸ್ಯೆ ಇಲ್ಲ. ಅದೇ ರೀತಿನೇ ಏಳನೇ ಭಾವಕ್ಕೆ ಏನಾದ್ರು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಏನಾದ್ರು ಕನೆಕ್ಟಿವಿಟಿ ಇದ್ದರೆ ತೊಂದರೆ ಆಗುತ್ತೆ. ಈಗ ಏಳನೇ ಭಾವಕ್ಕೂ ಅಥವಾ ಶುಕ್ರ ಗ್ರಹಕ್ಕೆ ಎರಡನೇ ಭಾವ ಅಂದ್ರೆ ಯಾವುದು? ಏಳನೇ ಭಾವಕ್ಕೆ ಎರಡನೇ ಭಾವ ಯಾವುದು? ಎಂಟು. ಏಳನೇ ಭಾವಕ್ಕೆ ನಾಲ್ಕನೇ ಭಾವ ಯಾವುದು? ಹತ್ತನೇ ಭಾವ. ಏಳನೇ ಭಾವಕ್ಕೆ ಆರನೇ ಭಾವ ಯಾವುದು? ಹನ್ನೆರಡನೇ ಭಾವ. ಏಳನೇ ಭಾವಕ್ಕೆ ಎಂಟನೇ ಭಾವ ಯಾವುದು? ಎರಡನೇ ಭಾವ. ಏಳನೇ ಭಾವಕ್ಕೆ ಹತ್ತನೇ ಭಾವ ಯಾವುದು? ನಾಲ್ಕು. ಏಳನೇ ಭಾವಕ್ಕೆ ಹನ್ನೆರಡನೇ ಭಾವ ಆರನೇ ಭಾವ. ಸೊ ಈಗ ಈ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಶುಕ್ರನಿಗೋ ಅಥವಾ ಏಳನೇ ಭಾವಕ್ಕೋ ಬಂದಾಗ ಮದುವೆ ಜೀವನದಲ್ಲಿ ಸಮಸ್ಯೆಗಳಿರುತ್ತೆ. ಇದು ಸಮಸ್ಯೆನ ಮಾತ್ರ ಹೇಳುತ್ತೆ, ಮದುವೆನ ಕೊಡುತ್ತಾ ಅನ್ನೋ ಒಂದು ವಿಚಾರ ನಾವು ತಿಳ್ಕೋಬೇಕು ಅಂತಂದ್ರೆ ನಡೀತಾ ಇರುವಂತ ದಶಾಭುಕ್ತಿ ಬೇಕು. ಇವತ್ತು ದಶಾಭುಕ್ತಿ ಇಲ್ಲದೆ ಹೋದ್ರೆ ಒಂದು ಫಲವನ್ನ ಹೇಳಬಾರ್ದು. Actually past present future ಏನೇ ಹೇಳಬೇಕು ಅಂದ್ರೆ ದಶಾಭುಕ್ತಿ ಬೇಕು, ಗೋಚಾರ ಬೇಕು. ಅದಕ್ಕೆ ಅದಕ್ಕೆ ಜ್ಯೋತಿಷ್ಯದಲ್ಲಿ ವಿಧಿ ಮದಿ ಮತ್ತು ಗತಿ ಅಂತ ಕರಿತೀವಿ. ಈ ಮೂರನ್ನು ಉಪಯೋಗಿಸಿನೇ ನಾವು ಫಲವನ್ನ ಹೇಳ್ಬೇಕು ಆಕ್ಚುಲಿ. ಈಗ ನಡೀತಾ ಇರುವಂತ ದಶಾಭುಕ್ತಿ ತಗೊಳ್ಳೋಣ. ಈಗ ಇದೇ ಕಾನ್ಸೆಪ್ಟ್ ಅರ್ಥ ಆಯ್ತಲ್ಲ? ಈಗ ನಡೀತಾ ಇರುವಂತ ದಶೆ ಗುರು ದಶೆ ಸೂರ್ಯ ಭುಕ್ತಿ ಅಂತ ಇಟ್ಕೊಳ್ಳಿ. ಯಾಕೆಂದ್ರೆ ಈಗ ನಾವು ನೋಡಿದ್ದೇನು, ನಡೀತಾ ಇರುವಂತ ಮದುವೆ ಅನ್ನೋ ಒಂದು ವಿಚಾರಕ್ಕೆ ಈಗ ಇದು ಒಳ್ಳೇದ ಕೆಟ್ಟದ ಅನ್ನೋದನ್ನ ನೋಡಿದ್ವಿ. ಈಗ ಒಳ್ಳೇದಂದ್ರೆ ಇನ್ನರ್ ಲೈಫ್ ಕನೆಕ್ಟ್ ಆದ್ರೆ ಒಳ್ಳೇದು, ಔಟರ್ ಲೈಫ್ ಕನೆಕ್ಟ್ ಆದ್ರೆ ಕೆಟ್ಟದು ಅಂತ ತಿಳ್ಕೊಂಡ್ವಿ. ಈಗ ದಶಾಭುಕ್ತಿ ಪ್ರಿಡಿಕ್ಷನ್ ಹೆಂಗ್ ಮಾಡ್ಬೇಕು ಹಂಗಂದ್ರೆ ಅದ್ರಲ್ಲೊಂದು ಸೂಕ್ಷ್ಮತೆ ಇದೆ ಆಕ್ಚುಲಿ. ಈಗ ದಶಾಭುಕ್ತಿ ಅಂತ ತಗೊಂಡಾಗ ಗುರು ದಶೆ ಸೂರ್ಯಭುಕ್ತಿ ಅಂತ ನಡೀತಾ ಇದೆ. ಈಗ ಈ ಸೂರ್ಯಭುಕ್ತಿ ಅವ್ರಿಗೆ ಮದುವೆ ಕೊಡುತ್ತಾ ಕೊಡಲ್ವಾ? ಒಬ್ರು ಕೊಡುತ್ತೆ ಅಂತಾರೆ, ಒಬ್ರು ಕೊಡು ಕೊಡಲ್ಲ ಅಂತ ಹೇಳ್ತಾರೆ. ಕೊಡಲ್ಲ ಯಾಕೆ ಹೇಳಿ? ಔಟರ್ ಲೈಫ್ ಕನೆಕ್ಟಿವಿಟಿ ಇದೆ. ಸೊ ಇದನ್ನ ಹೆಂಗ್ ತಿಳ್ಕೊಳ್ಳೋದು ಅಂದ್ರೆ ಇಲ್ಲೊಂದು ಸೂಕ್ಷ್ಮತೆ ಇದೆ ನೋಡಿ, ಅರ್ಥ ಮಾಡ್ಕೊಳ್ಳೋದು ಹೆಂಗೆ ಅಂದ್ರೆ, ಇಲ್ಲಿ ಯಾವ ಭಾವಗಳು ಆಕ್ಟಿವೇಟ್ ಆಗಿದೆಯೋ ಆ ಭಾವಗಳು ಬೇರೆ ಭಾವಗಳಿಗೆ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಆಗಿ ಬರುತ್ತೆ, ಕರೆಕ್ಟಾ? ಆ ಭಾವಗಳು ಫಲ ಕೊಡುತ್ತಾ ಅವಾಗ? ಇಲ್ಲ. ಈಗ ಉದಾಹರಣೆಗೆ ನೋಡಿ, ಎರಡನೇ ಭಾವ ಅಂತ ಇರೋದು ಏಳನೇ ಭಾವಕ್ಕೆ ಎಂಟನೇ ಭಾವ ಆಗಿ ಬರುತ್ತೆ. ಅಲ್ಲಿ ಎರಡು ಆರಿದೆ, ಮದುವೆ ಜೀವನವನ್ನ ಕೊಡುತ್ತಾ ಈ ಪೀರಿಯಡ್ ಅಲ್ಲಿ ಅಂದ್ರೆ ಕೊಡಲ್ಲ. ಅದೇ ಟೈಮಲ್ಲಿ ಈಗ ನಾಲ್ಕನೇ ಭಾವ ಇದೆ, ಅಲ್ಲಿ ಆ ನಾಲ್ಕನೇ ಭಾವ ಐದನೇ ಭಾವಕ್ಕೆ ವ್ಯಯ, ಕರೆಕ್ಟ್ ತಾನೆ? ಈಗ ಸಿಂಪಲ್ ಆಗಿ ಸರ್ ನೆಕ್ಸ್ಟ್ ಸ್ಲೈಡ್ಗೆ ಹೋಗಿ ಸರ್. ಈಗ ಏನ್ ಮಾಡೋಣ ನಾವು, ಒಂದೇ ದಶಾಭುಕ್ತಿ, ದಶಾಭುಕ್ತಿ ಎರಡು ನಾಲ್ಕು ಆರು ಕನೆಕ್ಟಿವಿಟಿ ಇದೆ, ಸೂರ್ಯಭುಕ್ತಿ. ಈ ಸೂರ್ಯಭುಕ್ತಿ ಹನ್ನೆರಡು ಭಾವಗಳಿಗೆ ಯಾವ ರೀತಿ ಫಲ ಕೊಡುತ್ತೆ ಅಂತ ನೋಡೋಣ. ಇದರಿಂದ ನೀವು ಒಂದು ವಿಚಾರನ ಅರ್ಥ ಮಾಡ್ಕೋಬಹುದು. ಏನದು ಒಂದು ವಿಚಾರ ಅಂತಂದ್ರೆ, ಒಂದೇ ದಶಾಭುಕ್ತಿಯಲ್ಲಿ ನೂರ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ಬೋದು ನೀವು.
ಹೆಂಗೆ? ಬರೀ ಈಗ ಎರಡು ನಾಲ್ಕು ಆರು ಅನ್ನೋ ಭಾವ ಮಾತ್ರ ಜ್ಞಾಪನಕ್ಕೆ ಇಟ್ಕೊಳ್ಳಿ. ಓಕೆ, ಲಗ್ನ ಭಾವದಲ್ಲಿರುವಂತ ಕಾರಕ ತಲೆ, ಕರೆಕ್ಟಾ? ತಲೆ, forehead, longevity, ಸಾಲ್ soul, body structure, enjoy, ಇದೆಲ್ಲ ಇದೆ ಕಾರಕಗಳು. ಒಂದತ್ತು ಕಾರಕಗಳಿಗೆ ಜ್ಞಾಪನಕ್ಕೆ ಇಟ್ಕೊಳ್ಳೋಣ. ಈ ಕಾರಕತ್ವಗಳಿಗೆ ಎರಡು ನಾಲ್ಕು ಆರು ಒಳ್ಳೇದ ಕೆಟ್ಟದ? ಆಕ್ಚುಲಿ ಏನ್ ಮಾಡುತ್ತೆ? ತಲೆಗೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ಸ್ಗಳು ಆಗೋದಿಲ್ಲ, ಸಣ್ಣ ಪ್ರಮಾಣದಲ್ಲಿ ತಲೆನೋವು ಬರುತ್ತಾ? ಬರ್ಬೋದು, ಬರುತ್ತೆ, ಕರೆಕ್ಟಾ? ಏನಕ್ಕೆ ಬರುತ್ತೆ? ಅಲ್ಲಿ ಎರಡನೇ ಭಾವ ಅಂತಂದ್ರೆ ಏನು? ಹಣಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಚಿಂತನೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಆರನೇ ಭಾವ ಉದ್ಯೋಗದಿಂದ ಸ್ವಲ್ಪ ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಬರುವಂತ ಸಾಧ್ಯತೆಗಳಿರುತ್ತೆ, ಅದರಿಂದ ತಲೆನೋವುಗಳು ತಲೆನೋವು ಅವಾಗವಾಗ ಬರುವಂತ ಸಾಧ್ಯತೆ. ಇನ್ನು ಎರಡನೇ ಭಾವಕ್ಕೆ ಅಂತ ತಗೊಂಡ್ರೆ ಆಕ್ಚುಲ್ ಆಗಿ ಈಗ ಹಣಕಾಸಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಎರಡನೇ ಭಾವ ಸಾಧಕನ ಬಾಧಕನ? ಸಾಧಕ. ಹಣಕಾಸಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಒಳ್ಳೇದು. ಅದೇ ರೀತಿ ಎರಡನೇ ಭಾವದಲ್ಲಿ ಈಗ ಫೇಸು, ಫೇಸ್ ಸ್ಟ್ರಕ್ಚರು, ಮಾತು, ಟಂಗ, ಐ, ಇದ್ರ ಸಂಬಂಧಪಟ್ಟಿರುವಂತ ವಿಚಾರಗಳು. ಈಗ ಸೂರ್ಯನೇ ಬಂದಿರೋದ್ರಿಂದ ಎರಡನೇ ಭಾವಕ್ಕೆ ಮಾತಿನಲ್ಲಿ ಸ್ವಲ್ಪ ಹೆಚ್ಚು ಆಳ್ವಿಕೆ ಇರಲ್ಲ, ರೈಟಾ? ಸೊ ಈಗ ಮೂರನೇ ಭಾವಕ್ಕೆ ಅಂತ ತಗೊಂಡ್ರೆ ಅಲ್ಲಿ ಎರಡು ನಾಲ್ಕು ಆರು ಇರೋದ್ರಿಂದ ಕೈಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಮೂರನೇ ಭಾವಕ್ಕೆ ಇದು ಹನ್ನೆರಡನೇ ಭಾವ ಎರಡು, ಕರೆಕ್ಟಾ? ಸೊ ಅದರಿಂದ ಈಗ ಕಮ್ಯುನಿಕೇಶನ್ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿರ್ಬೋದು, ಪ್ರಯಾಣಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಸ್ವಲ್ಪ ತೊಂದರೆಗಳಿರ್ಬೋದು. ಇನ್ನು ನಾಲ್ಕನೇ ಭಾವ ಅಂತ ತಗೊಂಡ್ರೆ ಈಗ ಆಸ್ತಿ ಅಂತಸ್ತಿಗೆ ಸಂಬಂಧಪಟ್ಟಿರುವಂತ ವಿಚಾರಗಳಿಗೆ ಒಳ್ಳೇದು, ಕರೆಕ್ಟ್ ತಾನೆ? ಎರಡು ನಾಲ್ಕು ಆರು ಅಂದ್ರೆ ಆಸ್ತಿಗಳಿಗೆ ಇಂಪಾರ್ಟೆಂಟ್, ಆಸ್ತಿಗಳಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಸಿಗುತ್ತೆ ಅಂತ ಅರ್ಥ. ನೆಕ್ಸ್ಟ್ ನೆಕ್ಸ್ಟ್ ಸರ್ ನೆಕ್ಸ್ಟ್ ಇಲ್ಲ ಇಲ್ಲ ಜಾಸ್ತಿ ಆಯ್ತು, ಜಂಪ್ ಆಯ್ತು ಜಂಪ್ ಆಯ್ತು.
ಹಿಂದಕ್ಕೆ ಹೋಗಿ ಹಿಂದೆ.
ಹಾ, ಈಗ ಐದನೇ ಭಾವ ಅಂತಂದ್ರೆ ಆಕ್ಚುಲ್ ಆಗಿ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಿರುವಂತ ವಿಚಾರ, ಸ್ಪೋರ್ಟ್ಸ್ಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರ, ಕರೆಕ್ಟಾ? ಅದಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ನಾಲ್ಕನೇ ಭಾವ ಇರೋದ್ರಿಂದ ಅದು ವೀಕ್ ಆಗುತ್ತೆ. ಕಲೆಗೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ, ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ತೊಂದರೆಗಳಾಗುತ್ತೆ. ಇನ್ನು ಆರನೇ ಭಾವ ಹೊಟ್ಟೆಗೆ ಸಂಬಂಧಪಟ್ಟಿರುವಂತ ವಿಚಾರಗಳು, ಆರೋ ಆಹಾರಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳಲ್ಲಿ ಸ್ವಲ್ಪ ಇರುತ್ತೆ, ಸ್ವಲ್ಪ ಮಟ್ಟಿಗೆ. ಅದೇ ರೀತಿ ಉದ್ಯೋಗ ಸ್ಥಾನ, ಉದ್ಯೋಗ ತುಂಬಾ ಚೆನ್ನಾಗಿರುತ್ತೆ, ಉದ್ಯೋಗದಲ್ಲಿ ಏನು ಸಮಸ್ಯೆಗಳು ಕೊಡೋದಿಲ್ಲ. ಬಟ್ ಆದ್ರೆ ಆರನೇ ಭಾವನ್ನೇ ನಾವು ರೋಗಸ್ಥಾನ ಅಂತಲೂ ಕರೆಯೋದ್ರಿಂದ ರೋಗಗಳು ಸ್ವಲ್ಪ ಬರುವಂತ ಸಾಧ್ಯತೆಗಳು. ಯಾವುದು? ಟೆಂಪರರಿ ಪ್ರಾಬ್ಲಮ್ಸ್. ಯಾಕಂದ್ರೆ ಆರನೇ ಭಾವವನ್ನು ನಾವು ಟೆಂಪರರಿ ಪ್ರಾಬ್ಲಮ್ಸ್ ಅಂತ ಕರಿತೀವಿ. ಈಗ ಏಳನೇ ಭಾವ ಅಂತ ತಗೊಂಡಾಗ ಹೆಂಡತಿಗೆ ಸಂಬಂಧಪಟ್ಟಿರುವಂತ ವಿಚಾರ, ಮದುವೆಗೆ ಸಂಬಂಧಪಟ್ಟಿರುವಂತ ವಿಚಾರ, ಪಾರ್ಟ್ನರ್ಶಿಪ್ಗೆ ಸಂಬಂಧಪಟ್ಟಿರುವಂತ ವಿಚಾರ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರುತ್ತೆ.
ಇನ್ನು ಎಂಟನೇ ಭಾವ ಅಂತ ಕೇಳಿದ್ರೆ ಇನ್ಶೂರೆನ್ಸ್ ಅಮೌಂಟ್, ಇನ್ಶೂರೆನ್ಸ್ಗಳಿಗೆ ಸಂಬಂಧಪಟ್ಟಿರುವಂತ ವಿಚಾರ. ಸಿ, ಎಂಟನೇ ಭಾವ ಕೆಟ್ಟ ಭಾವ ಅಲ್ಲ ಆಕ್ಚುಲಿ. ಎಂಟನೇ ಭಾವ ಯಾವ ಭಾವಕ್ಕೆ ಸೇರುತ್ತೆ ಆವಾಗ ಅದು ಕೆಟ್ಟು. ಎಂಟನೇ ಭಾವದಲ್ಲಿರುವಂತ ಕಾರಕಗಳು ಒಳ್ಳೆ ಕಾರಕಗಳಿದೆ ತುಂಬಾನೇ, ಆದ್ರೆ ಎಂಟನೇ ಭಾವ ಯಾವ ಭಾವದ ಜೊತೆಗೆ ಸೇರುತ್ತೋ ಆವಾಗ ಅದು ಕೆಟ್ಟ ಫಲಗಳನ್ನ ಕೊಡುತ್ತೆ ಅಂತ ಅರ್ಥ ಅಷ್ಟೇನೆ. ಎಂಟನೇ ಭಾವ ಕೆಟ್ಟ, ರೈಟ್ ರೈಟ್. ಸೊ ಈಗ ಒಂಬತ್ತನೇ ಭಾವ ಅಂತ ತಗೊಂಡ್ರೆ ಆಕ್ಚುಲ್ ಆಗಿ ಈಗ ಎಂಟನೇ ಭಾವ ಅಂದ್ರೆ ಆಪರೇಷನ್ ಮಾಡಿಸ್ಕೊಳ್ಳೋಕೆ ಇದು ಒಳ್ಳೆ ಟೈಮ್ ಅಂತ ಕೇಳಿದ್ರೆ ಸೂರ್ಯ ಎರಡು ನಾಲ್ಕು ಆರು ಕರೆಕ್ಟ್ ಇರೋದು ಮಾಡಿಸ್ಕೋಬಹುದು. ಕುಜಾನು ಚೆನ್ನಾಗಿದೆಯಾ ಅಂತ ಒಂದ್ಸರಿ ನೋಡ್ಕೋಬೇಕಷ್ಟೇ. Okay right. Next ಇನ್ನು ಹತ್ತನೇ ಭಾವ ಅಂತ ತಗೊಂಡ್ರೆ, ಒಂಬತ್ತನೇ ಭಾವ ಅಂತ ತಗೊಂಡ್ರೆ ಆ ಟೈಮಲ್ಲಿ ಅವರಿಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಇರುತ್ತಾ ಅಂತ ಕೇಳಿದ್ರೆ ಇರೋದಿಲ್ಲ. ಯಾಕಂದ್ರೆ ನಾಲ್ಕು ಇರೋದ್ರಿಂದ ಆರು ಇರೋದ್ರಿಂದ ಉದ್ಯೋಗ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಂತ ಇರುತ್ತೆ ಹೊರತು ಆಧ್ಯಾತ್ಮಿಕದ ಮೇಲೆ ಆಸಕ್ತಿ ಇರೋದಿಲ್ಲ. ಅದೇ ರೀತಿ ಇನ್ನು ಹತ್ತನೇ ಭಾವ ಅಂತ ತಗೊಂಡ್ರೆ ಆಕ್ಚುಲ್ ಆಗಿ ಈ ಟೈಮಲ್ಲಿ ಪ್ರಮೋಷನ್, ಅಧಿಕಾರಕ್ಕೆ ಸಂಬಂಧಪಟ್ಟಿರುವಂತ ವಿಚಾರಗಳೆಲ್ಲ ಆಸಕ್ತಿ ಇರುತ್ತೆ ಅಂತ ಅರ್ಥ. ಇನ್ನು ಎರಡು ನಾಲ್ಕು ಆರು ಕನೆಕ್ಟಿವಿಟಿ ಇದ್ರೆ ಹನ್ನೊಂದನೇ ಭಾವಕ್ಕೆ ತೃಪ್ತಿ ಇರೋದಿಲ್ಲ ಅಂತ ಕರಿತೀವಿ. ಹನ್ನೊಂದನೇ ಭಾವವನ್ನು ನಾವು ತೃಪ್ತಿ, ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ ಅಂತ ಕರಿತೀವಿ. ಇನ್ನು ಎರಡು ನಾಲ್ಕು ಆರು ಕನೆಕ್ಟಿವಿಟಿ ಇದ್ರೆ ಫುಲ್ಫಿಲ್ಮೆಂಟ್ ಇರೋದಿಲ್ಲ, ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳು ಇರುತ್ತೆ. ಇನ್ನು ಹನ್ನೆರಡನೇ ಭಾವ ಆ ಎರಡು ನಾಲ್ಕು ಆರಕ್ಕೆ ಸಾಧಕನ ಅಂತ ಕೇಳಿದ್ರೆ ಸಾಧಕನೇ ಇನ್ವೆಸ್ಟ್ಮೆಂಟ್ಸ್, ಇನ್ವೆಸ್ಟ್ಮೆಂಟ್ಸ್ ಮುಖಾಂತರ ಅವರು ಮಾಡಬಹುದು ಅಥವಾ ಎರಡು ಪ್ರೊಫೆಷನ್, ಎರಡು ಉದ್ಯೋಗಗಳನ್ನ ಮಾಡಬಹುದು ಅಂತ ಅರ್ಥ. ಅದೇ ರೀತಿ ಹಾಸ್ಪಿಟಲ್ ರಿಲೇಟೆಡ್ ಸ್ವಲ್ಪ ಖರ್ಚು ವೆಚ್ಚಗಳು ಆಗತ್ತೆ ಅಂತ ಅರ್ಥ. ಈಗ ನಾವು ಬರೀ ಎರಡು ನಾಲ್ಕು ಆರನ್ನ ಇಟ್ಕೊಂಡು ಹನ್ನೆರಡು ಭಾವಗಳಿಗೆ ನೋಡಿದಾಗ ಎಷ್ಟು ಪ್ರಶ್ನೆ, ಬರೀ ಎರಡೆರಡು ಪ್ರಶ್ನೆ ಅಂತ ತಗೊಳ್ಳಿ, ಎಷ್ಟು ಪ್ರಶ್ನೆಗೆ ಉತ್ತರ ಕೊಟ್ರಿ? ಇಪ್ಪತ್ನಾಲ್ಕು ಪ್ರಶ್ನೆ, ಎರಡು ಪ್ರಶ್ನೆ, ಮೂರು ಪ್ರಶ್ನೆ ಅಂದ್ರೆ ಮೂವತ್ತಾರು ಪ್ರಶ್ನೆ. ಈ ತರ ನೀವು ಲಗ್ನದಿಂದ ಹನ್ನೆರಡು ಭಾವಗಳಲ್ಲಿ ಬರೀ ಹತ್ತು ಕಾರಕಗಳನ್ನ ತಿಳ್ಕೊಂಡ್ರೆ ನೂರ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೋದು, ಬರೀ ಒಂದೇ ದಶಾಭುಕ್ತಿಯನ್ನ ಇಟ್ಕೊಂಡು. ಕರೆಕ್ಟಾ? ವೆರಿ ಸಿಂಪಲ್ ಅಲ್ವಾ? ಕರೆಕ್ಟ್? ಕೆ ಪಿ ಜ್ಯೋತಿಷ್ಯ ಕಷ್ಟ ಅಲ್ಲ ಆಕ್ಚುಲ್ ಆಗಿ. ಅದೇ ರೀತಿ ಸಿ, ಯಾವ ಸಿಸ್ಟಮ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕ್ಲೈಂಟ್ಸ್ಗೆ ಬಂದಾಗ ಅವ್ರಿಗೆ ನಾವು ಕರೆಕ್ಟ್ ಆಗಿರುವಂಥ ಸಲಹೆಗಳನ್ನ ಕೊಡ್ತೀವಾ ಅಂತ. ಕೊನೆಯದಾಗಿ ಒಂದು ವಿಚಾರ ಮಾತ್ರ ಹೇಳ್ತೀನಿ. ನನಗೆ ಯಾವಾಗಲೂ ಅಷ್ಟೇ ಕಿವಿಲಿ ಒಂದು ಮಾತು ಬರ್ತಾನೆ ಇರ್ತದೆ, ಅರುಳಾಳನ್ ಸರ್ ಹೇಳಿದ ಒಂದು ಮಾತು. ನಾನು ಒಂದು ಮೂರು ವರ್ಷದ ಹಿಂದ್ಗಡೆ ನಮ್ಮ ಸಂಸ್ಥೆ ಕಾರ್ಯಕ್ರಮಕ್ಕೆ ಅವ್ರನ್ನ ಇನ್ವೈಟ್ ಮಾಡಕ್ ಹೋದಾಗ ಆ ಒಂದು ಮಾತು ಹೇಳಿದ್ರು. ಏನದು ಅಂತಂದ್ರೆ, ಜ್ಯೋತಿಷ್ಯ ನಮ್ಮನ್ನೆಲ್ಲ ಬೆಳೆಸ್ತಾ ಇದೆ, ನಾವು ಜ್ಯೋತಿಷ್ಯನ ಬೆಳೆಸ್ತಾ ಇಲ್ಲ ಅಂತ. ಕರೆಕ್ಟ್ ತಾನೇ ಅದು ಅಲ್ವಾ? ಅದು ಮಾತ್ರ ನನ್ನ ಕಿವಿಲಿ ಯಾವಾಗ್ಲೂ ಇರುತ್ತೆ ಆಕ್ಚುಲ್ ಆಗಿ. ಸಿ, ಜ್ಯೋತಿಷ್ಯ ನಮ್ಮನ್ನೆಲ್ಲ ಬೆಳೆಸ್ತಾ ಇದೆ. ಇವತ್ತು ನಾನು ಇಲ್ಲಿವರೆಗೂ ಬರೋದಕ್ಕೆ ಕಾರಣ ಏನು ಅಂದ್ರೆ ಜ್ಯೋತಿಷ್ಯ. ಆದ್ರೆ ತುಂಬಾ ಜನ ಏನ್ ಅನ್ಕೊಂಡ್ಬಿಡ್ತಾರೆ, ಜ್ಯೋತಿಷ್ಯವನ್ನು ನಾವು ಬೆಳೆಸ್ತಾ ಇದೀವಿ, ಈ ಸಿಸ್ಟಮ್ ಕರೆಕ್ಟ್ ಅಲ್ಲ, ಆ ಸಿಸ್ಟಮ್ ಕರೆಕ್ಟ್ ಅಲ್ಲ, ಹಂಗೆಲ್ಲ ಇಲ್ಲ. ಆಕ್ಚುಲ್ ಆಗಿ ನೀವು ಯಾವ್ದನ್ನ ಫಾಲೋ ಮಾಡ್ತಾ ಇರ, ಯಾವ ಪದ್ಧತಿನ ಉಪಯೋಗಿಸ್ತಾ ಇದ್ದೀರಲ್ಲ, ಅದರಲ್ಲಿ ನೀವು ಆಳವಾಗಿ ಇಳಿದು ನೀವು ಅಧ್ಯಯನ ಮಾಡಿದಾಗ ನಿಮ್ಗೆ ಅದರಲ್ಲಿರುವಂಥ ಸತ್ಯ ಘಟನೆಗಳನ್ನ ತಿಳ್ಕೊಳ್ತೀರ. ಕರೆಕ್ಟ್ ತಾನೆ?
ರೈಟ್, ಎಲ್ಲಾ ಸಿಸ್ಟಮು ಕರೆಕ್ಟ್ ಸಿಸ್ಟಮ್, ಎಲ್ಲಾ ಸಿಸ್ಟಮು ಒಳ್ಳೇದನ್ನೇ, ಯಾವುದು ತಪ್ಪಿಲ್ಲ. ಎಲ್ಲವನ್ನ ಕಲೀರಿ, ಎಲ್ಲವನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ. ಓಕೆ, ಮತ್ತೆ ನನಗೆ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂತ ರಾಮಮೂರ್ತಿ ಸರ್ಗೂ ಕೂಡ thanks, and ವೇದಿಕೆ ಮೇಲಿರೋ ಎಲ್ಲರಿಗೂ ಅಷ್ಟೇ thank you, thank you so much.
ಬಹಳ ಚೆನ್ನಾಗಿ ಮಾತಾಡಿದ್ರಿ. ನಾನು ಯಾವತ್ತೋ ಹೇಳಿದ ಮಾತು
Sir, significators ಕಂಡುಹಿಡಿಯೋದು ತುಂಬಾ ಈಸಿ ಸರ್ ಆಕ್ಚುಲ್ ಆಗಿ. ಸರ್ ನೆಕ್ಸ್ಟ್ ಹಾ ಇದು ನೋಡಿ, ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಕೆ ಪಿಲಿ ಮೂರು ತರದ ಸಿಗ್ನಿಫಿಕೇಟರ್ಸ್ ನ ಉಪಯೋಗಿಸ್ತಾರೆ, ಮೂರಲ್ಲ ಆರು ತರ ಇದೆ ಆಕ್ಚುಲ್ ಆಗಿ. ಸೊ ಒಂದು ಬಂದು ಕೆ ಎಸ್ ಕೃಷ್ಣಮೂರ್ತಿ ಅವ್ರು ಕೊಟ್ಟಿರುವಂತ A B C D significators ಇದು. ಓಕೆ, ಇದು ತುಂಬಾ ಸಿಂಪಲ್ ಆಕ್ಚುಲ್ ಆಗಿ. ಬಿ ಸಿಗ್ನಿಫಿಕೇಟರ್ ಇಂದ ಓದಬೇಕು. ಬಿ ಅಂತಂದ್ರೆ ಗ್ರಹ ಇರುವಂತ ಜಾಗ, ಎ ಅಂತಂದ್ರೆ ನಕ್ಷತ್ರಾಧಿಪತಿ ಇರುವಂತ ಜಾಗ, ಸಿ ಅಂತಂದ್ರೆ ಆ ನಕ್ಷತ್ರಾಧಿಪತಿನ ಸ್ವಂತ ಮನೆಗಳು, ಡಿ ಅಂತಂದ್ರೆ ಆಕ್ಚುಲ್ ಆಗಿ ಗ್ರಹದ ಸ್ವಂತ ಮನೆ, ಅಂದ್ರೆ ಸೂರ್ಯ ಇದ್ರೆ ಸೂರ್ಯನ ಸ್ವಂತ ಮನೆ ಅಂತ ಅರ್ಥ. ನೆಕ್ಸ್ಟ್ ಸ್ಲೈಡ್ ಹೋಗಿ ಸರ್, ಲಾಸ್ಟ್ ಒಂದೇ ಒಂದು ಹೇಳ್ಬಿಡ್ತೀನಿ, ಒಂದ್ ನಿಮಿಷ. ಸೊ ಇದನ್ನ ನಾಡಿ ಸಿಗ್ನಿಫಿಕೇಟರ್ ಅಂತ ಕರಿತೀವಿ. ಇವತ್ತು ಆಲ್ಮೋಸ್ಟ್ ತುಂಬಾ ಜನ ಉಪಯೋಗಿಸ್ತಾರೆ. ಸೊ ಈ ನಾಡಿ ಸಿಗ್ನಿಫಿಕೇಟರ್ ಅಷ್ಟೇನೆ, ವೆರಿ ಸಿಂಪಲ್ ಲಾಜಿಕ್ ಇದು. ನೋಡಿ, ಇಲ್ಲಿ ಸೂರ್ಯ ಹತ್ತು ಮತ್ತು ಹನ್ನೆರಡಕ್ಕೆ ಕನೆಕ್ಟಿವಿಟಿ ಇದೆಯಲ್ಲ, ಅಂದ್ರೆ ಸೂರ್ಯ ಇರೋ ಜಾಗ ಮತ್ತು ಸೂರ್ಯನ ಸ್ವಂತ ಮನೆ. ಸೂರ್ಯ ನಿಂತಿರುವಂತ ನಕ್ಷತ್ರ ಶನಿನ ನಕ್ಷತ್ರ ನಾಲ್ಕು ಐದು ಆರು ತೋರಿಸ್ತಾ ಇದೆ. ಶನಿ ಇರೋ ಜಾಗ ಮತ್ತು ಶನಿನ ಸ್ವಂತ ಮನೆಗಳು ಕನ್ಯಾ ಲಗ್ನಕ್ಕೆ ಐದು ಆರು. ಅದೇ ರೀತಿ ಚಂದ್ರನ ಸಬ್ಲಾಡ್ ಇದೆ ನೋಡಿ, ಚಂದ್ರ ಇರೋ ಜಾಗ ಮತ್ತು ಚಂದ್ರನ ಸ್ವಂತ ಮನೆ ಕನ್ಯಾ ಲಗ್ನದ ಮೇಲೆ ಇದನ್ನು ತಗೊಂಡಿರೋದು. ಬಟ್ ಅದೇ ಇದ್ರಲ್ಲಿ ಒಂದು ಅಂದ್ರೆ ಕೆ ಪಿ ಸಿಗ್ನಿಫಿಕೇಟರ್ ಆಗಿರ್ಬೋದು ಅಥವಾ ಈಗ ಆಗಿರ್ಬೋದು, ಇದೆಲ್ಲ ಲಗ್ನ ಆಧಾರಿತದ ಮೇಲೆ ತಗೊಂಡಿರುವಂತದ್ದು. ಸೊ ಎರಡು ಅವರ್ಗೆ ಇದೇ ಸಿಗ್ನಿಫಿಕೇಟರ್ಸ್ ಇರುತ್ತೆ, ಈ ಸಿಗ್ನಿಫಿಕೇಟರ್ಸ್ ಬದಲಾಗಲ್ಲ. ಓಕೆ,
ಆನ್ಲೈನ್ನಲ್ಲಿ ಭಾಳ ಚೆನ್ನಾಗಿ ಪಾಠ ಹೇಳ್ಕೊಡ್ತಾ ಇದ್ದಾರೆ. ದಯವಿಟ್ಟು ನೋಂದಣಿ ಮಾಡ್ಕೊಂಡು ಹೇಳ್ಕೊಳ್ಳಿ. ಕೆ ಪಿ ಸಿಸ್ಟಮ್ ಅವ್ರು ಹೇಳಿದ್ರು, ಸುಲಭ ಕಷ್ಟ, ಕಷ್ಟ ಸುಲಭ. ಕೆಲವರು ಕೇಳ್ತಾರೆ ನಮ್ಮನ್ನ, ಹದಿಮೂರು ಮೆಟ್ಲು ಇರ್ಬೇಕಾ, ಹದಿನೈದು ಲಾಭ ನಷ್ಟ ಅಂತೇಳಿ. ಮೇಲಿಂದ ಬಂದರೆ ಲಾಭ, ಕೆಳಗಿಂದ ಹೋದರೆ ನಷ್ಟ. ಅದು ವಾಸ್ತವಲ್ಲಿ ಕೇಳ್ತಾರೆ ಎಷ್ಟು ಮೆಟ್ಲು ಇರಬೇಕು ಅಂತ.
ರೈಟ್,
ಆ ರೀತಿ ಇವರು, ನಾನು ಹೇಳಿದ್ನಲ್ಲ ಬೆಳಗ್ಗೆ ತಾನೇ ಹೇಳಿದೆ, ವೇದವ್ಯಾಸರು ತುಳಸಿದಾಸರೆಲ್ಲ ನಮ್ಗೆ ರಾಯಲ್ಟಿ ಕೊಡಿ ಅಂತ ಕೇಳಿದ್ರೆ ಕೊಡ್ತೀವ ಅಂತೇಳಿ. ಆದರೆ ಇವ್ರು ಕಲ್ತಿರ್ತಕ್ಕಂಥ ಇನ್ನೂ ಹತ್ತಾರು ಜನ ಕೇಳ್ಕೊಡ್ತಾರೆ ನೋಡ್ರಿ, ಅದೇ ಇವರು ಜ್ಯೋತಿಷಕ್ಕೆ ಮಾಡುವಂತಹ ಸೇವೆ. ಒಂದು ದೊಡ್ಡ ಮನಸ್ಸಿನಿಂದ ಅವರು ಏನು ಅವ್ರ ಆ್ಯಪ್ನ ಇವತ್ತು ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಕಾರಕತ್ವ, ಭಾವಾತ್ ಕಾರಕತ್ವ,
ಗ್ರಹ
ಗ್ರಹಗಳ ಕಾರಕತ್ವ ತಿಳ್ಕೊಂಬಿಟ್ರೆ ಎಲ್ಲ ಅದ್ರಲ್ಲಿ ಕೊಟ್ಬಿಟ್ಟಿದ್ದಾರೆ. ಪ್ಲಸ್ಸು ಮೈನಸ್ಸು ಎಲ್ಲ ಕೊಟ್ಬಿಟ್ಟಿದ್ದಾರೆ. ಯಾಕಂದ್ರೆ ನೀವು ಜಾತಕ ಪಾರಿಜಾತ ತಗೊಂಡ್ರೆ ಒಂದೊಂದು ಗ್ರಹಕ್ಕೆ ನೂರ ನಲವತ್ತು ಕಾರಕತ್ವಗಳನ್ನು ಕೊಟ್ಟಿದ್ದಾರೆ. ಅದನ್ನ ಡೆವಲಪ್ ಮಾಡೋದು ಹೆಂಗೆ ಅಂತ ಭಾವಾತ್ ರೂಪದಲ್ಲಿ ತೋರಿಸಿದ್ರು. ಈಗ ಮುಖ ಚೆನ್ನಾಗಿದೆ ಒಂದನೇ ಭಾವ, ಎರಡನೇ ಭಾವದಲ್ಲಿ ಅದೇ ಬಂದಾಗ ಆಕ್ಸಿಡೆಂಟ್ ಆಗಿ ಮುಖಕ್ಕೆ ಏಟು ಬಿತ್ತು ಆಗ್ಬೋದಲ್ಲ. ಸಬ್ಜೆಕ್ಟಿವ್ ಅಂಡ್ ಆಬ್ಜೆಕ್ಟಿವ್, ಅದು ಕೃಷ್ಣಮೂರ್ತಿ ಪದ್ಧತಿ. ಒಂದು ಮೊಂಬತ್ತಿ ಹಾರಸ್ಕೋಪು, ಆ ಮೊಂಬತ್ತಿ ಡೊಂಕಾಗಿದೆಯಾ ನೆಟ್ಟಗಿದೆಯಾ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿ ದೀಪ ಉರಿತಾ ಇದೆಯಾ ಅನ್ನೋದೇ ಮುಖ್ಯ. ಆ ರೀತಿ ನೋಡಿದಾಗ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂತಹ ನಮ್ಮ ಬಹಳ ಚೆನ್ನಾಗೇ ಮಾತಾಡಿದ್ರು. ಇನ್ನೊಂದು ಭಾವಾತ್ಭಾವ, ನಾವು ಇವಾಗ ಕೃಷ್ಣಕುಮಾರ್ ಅವ್ರು ನೆನ್ಸ್ಕೋಬೇಕು.
ಹ್ಮ್
ಒಳ್ಳೆಯ ವಿಶೇಷವಾದಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಭಾವಾತ್ ಭಾವ ಅಂತ. ಅವ್ರು ಹೇಳಿದ್ರು, ಎಂಟನೇ ಮನೆ ಕೆಟ್ಟದ್ದಲ್ಲ, ಎರಡನೇ ಮನೆಯಿಂದ ನೀವು ಲೆಕ್ಕ ಹಾಕಿದಾಗ ಎಂಟನೇ ಮನೆ ಆಗಿ ಬಂದ್ರೆ ಅದು ಫಲ ಕೊಡಲ್ಲ ಅಂತೇಳಿ. ನಾನು ನಿನ್ನೆ ಹೇಳಿದೆ ಸ್ವೀಟ್ ಕತೆ, ಎಲ್ಲ ಸ್ವೀಟು ಮಿಕ್ಸ್ ಮಾಡಿಬಿಟ್ಟು ಕಾಲು ಕೆ ಜಿ ಕೊಡಪ್ಪ ಅಂತ ಕೇಳಿದ್ನಲ್ಲ, ಅದು ಕೃಷ್ಣಮೂರ್ತಿ ಪದ್ಧತಿ. ಅದು ವಿಶೇಷವಾದಂತಹ ರುಚಿಯನ್ನು ಕೊಡುತ್ತೆ, ಜೀವನಕ್ಕೆ ಬೇದ ಬೇಕಾದಂತಹ ಮಾರ್ಗದರ್ಶನ ಕೊಡುತ್ತೆ.
ॐ शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठति। वृद्ध्या स्म हव्यैर्नमसोपसभ्यामित्रं ध्येयन्मित्रदेयन्नो अस्तु। अनुराधा न विशावर्धयन्तः शतं ये मे वचरदग्रवीराः। यो वाग्ने भागितगुं तमसा भागुंसि कीरुजति अभागमग्ने त्वं कुरु मामग्ने भागिनं कुरु। शतमानं भवति शतायुः पुरुषः शतेन्द्रिय आयुष्येवेन्द्रिये प्रतितिष्ठति।
ಉಡು ಉಡು ಮಹಾದಶ, ವಿಂಶೋತ್ತರಿ ದಶೆ ಬಗ್ಗೆ ಹೇಳಿದ್ರು ಅವರು. ನಿನ್ನೆ ಕೂಡ ಒಬ್ರು ಮಾತಾಡಿದ್ರು, ಸಿಕ್ಕಾಪಟ್ಟೆ ದಶೆಗಳಿದೆ. ಸುದರ್ಶನ ಚಕ್ರ ದಶೆ ಇದೆ, ಯೋಗಿನಿ ದಶೆ ಇದೆ, ಅಷ್ಟೋತ್ತರಿ ದಶೆ ಇದೆ, ಯೋಗಿನಿ, ಈ ದಶೆಗಳನ್ನೆಲ್ಲ ಅದು ಫಲ ಕೊಟ್ಟಾಗ ಯಾವುದು ಕೊಡುತ್ತೋ ಬೇಗ ಅದನ್ನು ತಗೊಂಡ್ರು ಜನ. ವಿಂಶೋತ್ತರಿ ದಶೆ ಬೇಗ ಫಲ ಕೊಡ್ತು, ತಗೊಂಡ್ರು. ಈಗ ನೀವು ಕೆಲವು ಸಮಸ್ಯೆಗಳು ಹುಟ್ಟಿದ ಟೈಮ್ ರೆಕ್ಟಿಫಿಕೇಶನ್ ಆಫ್ ಟೈಮ್ ಗೊತ್ತಿಲ್ಲ ಅಥವಾ ಬೇರೆ ಏನೋ ಕಂಡುಹಿಡಿಬೇಕು ಅಂದಾಗ ನೀವು ಯೋಗಿನಿ ದಶೆಗೆ ಹೋಗಿ, ನಾರಾಯಣ ದಶೆಗೆ ಹೋಗಿ, ಅಥವಾ ಸುದರ್ಶನ ಚಕ್ರ ದಶೆ ಇದೆ. I think ನಾವೆಲ್ಲರೂ ಕೂಡ ಈಗ ಎಲ್ ಕೆ ಜಿ ಯು ಕೆ ಜಿಯಲ್ಲಿ ನಾವುಗಳೇ ಇದ್ದೀವಿ. ಈಗ ಕೆಲವರೆಲ್ಲ ಸ್ಕೂಲ್ಗೆ ಅಡ್ಮಿಷನ್ ಆಗಿದ್ದಾರೆ. ಇದು ಬಹಳ ಬೃಹತ್ ಸಮುದಾಯ, ಒಂಥರ ಸಮುದ್ರ ಇದು. ಈ ಸಮುದ್ರದಲ್ಲಿ ನಾವು ಎಷ್ಟು ಆಳಕ್ಕೆ ಹೋಗ್ತೀವೋ ಅಷ್ಟು ನಮಗೆ ಮುತ್ತು ಸಿಗುತ್ತೆ ಅಂತಾರಲ್ಲ, ಆ ರೀತಿ ಇರ್ಲಿ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಕೊಟ್ರಿ, ಬಹಳ thanks.
thank you so much. Actual ಆಗಿ ಕೆ ಪಿ ಆಸ್ಟ್ರೋ ಐಕಾನ್ ಅಂತ ಸಿಕ್ಕಿದೆ ಆಕ್ಚುಲ್ ಆಗಿ. Thank you sir, thank you so much.
ಇನ್ನೊಂದು ವಿಶೇಷತೆ, ಅವರ ಆ್ಯಪಲ್ಲೇ ನೀವೆಲ್ಲ ನೋಡಿದಾಗ ಸಿಗ್ನಿಫಿಕೆಂಟ್ ಎಲ್ಲ ಬಂದಾಗ ಕೋರಲ್ ಲೈನ್ಸ್ ಕೊಟ್ಟು ಅವ್ರು ಏನು ಎಕ್ಸ್ಪ್ಲೈನ್ ಮಾಡಿದ್ರು, ಅದರೊಳಗೆ ರೆಡ್ ಡಾಟಲ್ಲಿ ಕೊಟ್ಟಿರೋದೆಲ್ಲ ಬ್ಯಾಡ್ ಪೀರಿಯಡ್ ಅಂತ, ಆ್ಯಂಡ್ ಬ್ಲೂನಲ್ಲಿ ಕೊಟ್ಟಿದೆ, ಬ್ಲೂನಲ್ಲಿ ಯಾವ ಪೀರಿಯಡ್ ಹೌಸಸ್ ಕಾಂಬಿನೇಷನ್ ಇದೆ, ಇದೆಲ್ಲ ಆಸ್ಪಿಷಿಯಸ್ ಅಂತ. ನೀವು ಆ್ಯಪ್ ಚೆಕ್ ಮಾಡಿಕೊಂಡ್ರೆ that also will be favourable. ಅದೊಂದು ಅವ್ರು ಹೇಳೋದು ಮಿಸ್ ಮಾಡಿ.
Correct, thank you, thank you.
App ಓದೋದಕ್ಕೆ ಸ್ವಲ್ಪ ತಾಳ್ಮೆ ಬೇಕು. ನಾನು ಹೇಳಿದ್ನಲ್ಲ, ಯಾವುದೋ ಅರ್ಜೆಂಟ್ ಕೆಲಸ ಇಟ್ಕೊಂಡು ಜ್ಯೋತಿಷದ ಪುಸ್ತಕನೋ ಅಥವಾ ಆ್ಯಪು ಓಪನ್ ಮಾಡಬೇಡಿ. ಯಾವ್ದ್ಯಾವ್ದೋ ಬೇಡದೇ ಇರೋ ಆ್ಯಪೆಲ್ಲ ಓಪನ್ ಮಾಡೋದ್ರ ಬದಲು ಈ ಆ್ಯಪ್ ಓಪನ್ ಮಾಡಿಕೊಂಡು ನಿಮ್ಮ ಜಾತಕ ಬೇಡ, ಬೇರೆಯವ್ರ ಜಾತಕ ಯಾರ್ದಾರು ಬೇಕಾಗಿರೋರು ಇಟ್ಕೊಂಡು ಕಂಪೇರ್ ಮಾಡಿ. ಏನೋ ಯುರೇಕಾ ಅಂತಾರೆ ಯಾರೋ, ಯಾರೋ ಕಂಡಿಡ್ದಂತೆ ನೀರಿನ ಡೆನ್ಸಿಟಿ ಎದ್ದು ಓಡ್ ಬಂದಂತೆ. ಆ ಥರ ನಾವು ಕೂಡ ಹಲವಾರು ವಿಚಾರಗಳನ್ನು ಕಂಡುಹಿಡಿಬೋದು.